ಹೆಣ್ಣು ಮಗುವಿನ ಅಂತಾರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ಬ್ರಿಟಿಷ್ ರಾಯಭಾರ ಕಚೇರಿ ಹದಿನೆಂಟರಿಂದ ಇಪ್ಪತ್ಮೂರು ವರ್ಷ ವಯಸ್ಸಿನ ಯುವತಿಯರನ್ನು ಒಂದು ದಿನದ ಮಟ್ಟಿಗೆ ಬ್ರಿಟಿಷ್ ರಾಯಭಾರಿಯಾಗಲು ಮುಕ್ತ ಆಹ್ವಾನ ನೀಡಿದೆ. High Commission for a Day ಸ್ಪರ್ಧೆ ಜಾಗತಿಕ ವೇದಿಕೆಯಲ್ಲಿ ತಮ್ಮ ಸಾಮರ್ಥ್ಯ, ನಾಯಕತ್ವ ಪ್ರದರ್ಶಿಸಲು ಭಾರತೀಯ ಪ್ರತಿಭಾನ್ವಿತ ಯುವತಿಯರಿಗೆ ಆಹ್ವಾನ ನೀಡಿದ್ದು, ಇಂಗ್ಲೆಂಡ್ ಭಾರತದ ಪೀಳಿಗೆಗೆ ಅನುಕೂಲವಾಗುವಂತೆ ತಂತ್ರಜ್ಞಾನ ಹೇಗೆ ಸಹಕರಿಸಬಹುದು ಎನ್ನುವ ಕುರಿತು ಒಂದು ನಿಮಿಷದ ವಿಡಿಯೋ ಮಾಡಿ ಕಳುಹಿಸಲು ಸೂಚಿಸಿದೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ಯುವತಿಯರು ತಮ್ಮ ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಾದ ಎಕ್ಸ್ ಖಾತೆ, ಫೇಸ್ಬುಕ್, ಇನ್ಸ್ಟಾಗ್ರಾಂ ಅಥವಾ ಲಿಂಕ್ಡ್ಇನ್ನಲ್ಲಿ ಅಟ್ ಯುಕೆ ಇನ್ ಇಂಡಿಯಾಗೆ ಟ್ಯಾಗ್ ಮಾಡುವ ಜೊತೆಗೆ hash day of the girl ಎಂಬ ಹ್ಯಾಶ್ ಟ್ಯಾಗ್ ಬಳಸಲು ಸೂಚಿಸಲಾಗಿದ್ದು, ಅರ್ಜಿ ಸಲ್ಲಿಸಲು ಸೆಪ್ಟೆಂಬರ್ ನಾಲ್ಕು ಅಂತಿಮ ಗಡುವಾಗಿದೆ ಎಂದು ಭಾರತದಲ್ಲಿರುವ ಬ್ರಿಟಿಷ್ ರಾಯಭಾರಿ ಲಿಂಡಿ ಕ್ಯಾಮರಾನ್ ತಿಳಿಸಿದ್ದಾರೆ.